ಈಗ ನಾನು ಗಟ್ಟಿ ಓದೋದು ಹೆಂಗೆ ಅನ್ನೋದು ತಿಳಿಸ್ಕೊಡ್ತೀನಿ ನಿಮ್ಗೆ, ನೀವು ಕಲ್ಕೋಬೇಕು ಅದ್ರಂಗ. ಹ್ಮ್? ಈಗ ಗಲಾಟೆಯ ಕಾಗೆಗಳನ್ನ ಕ- ಪುಸ್ತಕ ಇದು. ಏನಿದು ಪುಸ್ತಕದ ಹೆಸರು? ಗಲಾಟೆಯ ಕಾಗೆಗಳು.
ಕಾಗೆಗಳು.
ಕಾಣ್ತತಿಲ್ಲ ಕಾಗೆ? ಇದನ್ನ ಬರೆದವರು ಕಂಚನ್ ಬ್ಯಾನರ್ಜಿ, ಚಿತ್ರಗಳು ದೀಪಾ ಬಲ್ಸಾವರ್, ಕನ್ನಡ ಅನುವಾದ ಮಾಡಿದವರು ಉದಯ್ ಕುಮಾರ್. ಏನು ಪುಸ್ತಕದ ಹೆಸರೇನು?
ಗಲಾಟೆಯ ಕಾಗೆಗಳು.
ಗಲ ಅಕ್ಷರ ಕಾಣ್ತಾವಲ್ಲ ನಿಮಗೆಲ್ಲರಿಗೆ?
ಹೂನ್ರಿ.
ಹಾಂ. ನಾನು ಮಾವಿನ ಮರದಲ್ಲಿ ವಾಸಿಸುತ್ತೇನೆ. ಬೇಸಿಗೆಯಲ್ಲಿ ನಾನು ರುಚಿಯಾದ ಮಾವಿನ ಹಣ್ಣುಗಳನ್ನು ತಿನ್ನುತ್ತೇನೆ. ಇದನ್ನೆಲ್ಲ ಯಾರಂತಾರ? ಕಾಗೆ ಅಂತೈತೆ.
ಕಾಗೆ. ಕಾಯಿ.
ಕಾಗೆ ಮಾವಿನ ಮರದಾಗ ವಾಸ ಹೊಡೆ ಮಾಡೈತೆ ನೋಡ್ರಿ. ಹ್ಮ್. ನನ್ನ ಮರಿಗಳು ಗೂಡಿನಲ್ಲಿದ್ದಾಗ ನಾನು ಬಹಳ ಜಾಗ್ರತೆ ವಹಿಸಬೇಕು. ಇಲ್ಲದ ನೋಡಿ ಗೂಡಿನ. ಬನ್ನಿ, ನನ್ನ ಗೂಡಿನೊಳಗೆ ಇಣುಕಿ, ಅಲ್ಲಿ ಎಂತೆಂತಹ ಚಂದದ ವಸ್ತುಗಳಿವೆ ಎಂದು ನೋಡಿ. ನನ್ನ ಗೂಡಿನೊಳಗೆ ನೋಡಿ, ಎಂತೆಂಥ ವಸ್ತು ಅದಾವ ನೋಡಿ ಅಂತ. ನನಗೆ ವಿಮಾನದಂತೆ ಆಕಾಶದ ಎತ್ತರಕ್ಕೆ ಹಾರಲು ಇಷ್ಟ. ನನಗೆ ವಿಮಾನದಂತೆ ಎತ್ತರಕ್ಕೆ ಹಾರಲು ಇಷ್ಟ. ನಿಂದ್ರಿಸ್ರಪ್ಪಿ. ನಾನು ಮರದ ಮೇಲೆ ಕುಳಿತು ಅತ್ತಿತ್ತ ರುಚಿಯಾದ ತಿಂಡಿ ಏ, ತುಣುಕು ಇದೆಯೇ ಎಂದು ಹುಡುಕುತ್ತೇನೆ. ಮರದ ಮೇಲೆ ಕುಂತ್ಕೊಂಡು ಎಲ್ಲಿ ತಿಂಡಿ ತುಣುಕು ಇದಾವ ಅಂತ ನೋಡ್ತೈತೆ. ನಾನು ಒಮ್ಮೆ ಬಲಕ್ಕೆ ನೋಡುತ್ತೇನೆ, ಒಮ್ಮೆ ಬಲಕ್ಕೆ ನೋಡ್ತೈತೆ, ಒಮ್ಮೆ ಎಡಕ್ಕೆ ನೋಡುತ್ತೇನೆ, ಒಮ್ಮೆ ಎಡಕ್ಕೆ ನೋಡ್ತೈತೆ. ಹ್ಞೂ. ನನಗೆ ಮೀನೆಂದರೆ ತುಂಬ ಇಷ್ಟ. ನನ್ನ ಕಣ್ಣಿಗೆ ಮೀನು ಕಂಡರೆ ಅದನ್ನು ಹೆಕ್ಕಿಕೊಳ್ಳಲು ಸರ್ರೆಂದು ಕೆಳಗೆ ಹಾರುತ್ತೇನೆ. ಮೀನಂದ್ರೆ ಇಷ್ಟ ಅಂತ ತಗೊಳಕ್ಕೆ ಹಾರುತ್ತೈತೆ. ನಾನು ಕಾವು ಕಾವು ಎಂದು ಕೂಗಿ ನನ್ನ ಗೆಳೆಯರನ್ನು ಕರೆದು ಅವರೊಡನೆ ಹಬ್ಬದ ಹಬ್ಬದ ಊಟವನ್ನು ಹಂಚಿಕೊಳ್ಳುತ್ತೇನೆ. ಗೆಳೆಯರೊಡನೆ ಕೂಡಿ ಊಟ ಮಾಡ್ತೀನಿ ನಾನು. ಎಲ್ಲರನ್ನು ಕೂಗಿ ಕರಿತೈತೆ ಕಾಗಿಗೆ, ಎಲ್ಲರನ್ನು ಕೂಗಿ ಕರಿತೈತೆ ನೋಡ್ರಿ. ಇಲ್ಲ ಒಂದು ಅದು ಕಂಡ್ರೆ ಕೆಲವರು ನನ್ನನ್ನು ನೋಡಿ ಎನ್ ಹೋಗು ಇಲ್ಲಿಂದ, ಎಷ್ಟು ಗಲಾಟೆ ಮಾಡುವೆ ಎಂದು ಬೇಯುತ್ತಾರೆ. ಆದರೆ ನರಿಯಣ್ಣನಿಗೆ ನಾನು ಹಾಡುವುದೆಂದರೆ ಬಹಳ ಇಷ್ಟ. ಹಾಗೆಂದು ನರಿಯಣ್ಣನೇ ಹೇಳಿತು. ಆದ್ರೆ ನ- ಕೆಲವೊಬ್ರು ಹೊಡಿತಾರ ಹುಷ್ ಅಂತೇಳಿ, ಬಡಿಗೆ ತಗೊಂಡು ಮುತ್ತೆ ಹೊಡ್ಯಕತ್ತ ನೋಡಿ ಇಲ್ಲಿ. ಆದ್ರೆ ನರಿಯಣ್ಣಿಗೆ ಈತ ಹಾಡೋದಂದ್ರೆ ಭಾಳ ಇಷ್ಟ ಅಂತ ನರಿಯಣ್ಣನೇ ಹೇಳಿದ. ಕಾಗಿ ನೀ ಹಾಡೋದಂದ್ರೆ ನನಗೆ ಇಷ್ಟ ಅಂತೇಳಿ. ಈ ಥರ ಕಾಗಿ.